Hi guys, welcome back to Deepavali vlog. ನಾನು ಈ ವ್ಲಾಗ್ನ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡಬೇಕಿತ್ತು. ನಮ್ಮ ಸಿರಿ ಅವ್ರು ಇರಲಿಲ್ಲ. ನಮ್ಮ ಸಿರಿ ನಿನ್ನೆ ಶ್ರವಣೂರಲ್ಲಿ ಹಬ್ಬ ಇದ್ದಿದ್ದು ನಮ್ಮ ಮನೇಲಿ ಅಮಾವಾಸ್ಯೆ ದಿನ. ಹಾಗಾಗಿ ಇವಳು ಮೊನ್ನೆನೇ ಪ್ರಸನ್ನ ಅವರು ಬಂದಿದ್ರು ಬೆಂಗಳೂರಿಂದ. ಅವ್ರು ಟ್ರೈನಿಗೆ ಬಂದರು ಆ ಕಡೆಯಿಂದ. ಅಲ್ಲಿಗೆ ನಮ್ಮ ಸಿರಿನ ಕರ್ಕೊಂಡೋಗಿ ಟ್ರೈನ್ ಹತ್ಸಿ ಊರಿಗೆ ಹೋದರು. ಇನ್ನು ನಿನ್ನೆ ಎಲ್ಲ ಹಬ್ಬ ಮುಗಿಸ್ಕೊಂಡು ಇವತ್ತು ಬಂದರು. ನಾನು ಇವರೆಲ್ಲರೂ ಬರಲಿ ವ್ಲಾಗ್ ಸ್ಟಾರ್ಟ್ ಮಾಡೋಣ ಜೊತೆಗೆ ಅಂತ ಕಾಯ್ಕೊಂಡಿದ್ನ. ಸೊ ಹಂಗಾಗಿ ಇವಾಗ ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿದ್ರೆ ಇವ್ರನ್ನ ಕಾಯ್ಕೊಂಡು ನಾನು ಕೂತಿದ್ದೀನಿ, ಆದರೂ ಇವರಿಬ್ಬರು ವ್ಲಾಗ್ಗೆ ಬರಲ್ಲ. ನಾನು ಒಬ್ಳೆ ಮಾಡೋ ಥರ ಆಯಿತು ಸುಮ್ಮನೆ. ಆಮೇಲೆ ಇನ್ನೊಂದು ಏನಂದರೆ, ಇವಾಗ ಯೂಟ್ಯೂಬ್ ಅಂದರೆ ಮೊದಲೆಲ್ಲ ಒಂದು ಘನತೆ ಗೌರವ ಏನೋ ಒಂಥರ ಅದ್ರದ್ದೇ ಒಂದು ವ್ಯಾಲ್ಯೂ ಇತ್ತು. ಯೂಟ್ಯೂಬ್ ಅಂದ್ರೇ ಬೇರೆ ಲೆವೆಲ್, ಒಂದು ಸ್ವಲ್ಪ ಈ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಥರ ಅಲ್ಲ, ಇದೊಂದು ಸ್ವಲ್ಪ ಬೇರೆ ಥರ ಅನ್ನೋ ಥರ ಇತ್ತಲ್ವ. ಇವಾಗ ತಗೊಳ್ಳಿ, ಯಾರು ನೋಡಿದ್ರು ಯೂಟ್ಯೂಬು ಯೂಟ್ಯೂಬು ಯೂಟ್ಯೂಬ್ ಲಾಗು ಲಾಗು. ಎಂಥ ಗೊತ್ತಿರೋರು ಮಾಡ್ತಾರೆ, ಗೊತ್ತಿಲ್ಲದೆ ಇರೋರು ಎಲ್ಲರೂ ಶುರು ಹಚ್ಕೊಂಡ್ಬಿಟ್ಟವ್ರೆ. ನನ್ನನ್ನು ಸೇರಿಸಿ ಹೇಳ್ತಿರೋದು. ಹಂಗಾಗಿ ಇವಾಗ ಯೂಟ್ಯೂಬ್ಗೆ ಬೆಲೆ ಅನ್ನೋದೇ ಇಲ್ಲ, ಆ ಥರ ಆಗ್ಬಿಟ್ಟೈತೆ. ಆಮೇಲೆ ಇನ್ನೊಂದು ಹೆಂಗೆ ಅಂದರೆ, ಇವಾಗ ವ್ಲಾಗ್ ಎಲ್ಲ ಮಾಡ್ತಿರ್ತಾರಲ್ವ ನಮ್ಮ ಥರ ಹುಡುಗಿರು, ಮತ್ತು ಮದುವೆ ಆಗಿ ಮನೇಲಿ ಇರ್ತಾರಲ್ಲ ಅವರೆಲ್ಲರೂ, ಅವಾಗ ಅವರು ಜಾಸ್ತಿ ಈ ಥರ ಸ್ವಲ್ಪ ಮಾತಾಡ್ತಿರ್ತಾರೆ. ಇನ್ನು ಅವ್ರ ಮನೇಲಿ ಅವ್ರ ಹಸ್ಬೆಂಡ್ಗಳು ಇರ್ತಾರಲ್ಲ, ಅವ್ರಂತೂ ಮಾತೇ ಆಡಲ್ಲ. ಸುಮ್ಮನೆ ಬರೀ ನಾವೇನಾದರೂ ಹಿಂಗೇನಾದರೂ ಕೇಳ್ತೀವಿ ಅಂದ್ಕೊಳ್ಳಿ, ಆ ಹ್ಞೂ ಅಂತಾರೆ ಅಷ್ಟೇ. ನಾನು ಆಲ್ಮೋಸ್ಟ್ ತುಂಬ ಜನ ಅಬ್ಸರ್ವ್ ಮಾಡಿದ್ದೀನಿ, ಒಂದು 80% ಮನೆಗಳಲ್ಲಿ ಹಿಂಗೇನೆ. ಸುಮ್ಮನೆ ನಮ್ಮಂಥವ್ರು ಮಾತ್ರ ಮಾತಾಡ್ತಿರ್ತೀವಿ, ಅವ್ರುಗಳು ಏನು ಮಾತಾಡಲ್ಲ. ಸುಮ್ಮನೆ ವ್ಲಾಗಲ್ಲಿ ಆ ಕಡೆ ಈ ಕಡೆ ಕಾಣಿಸ್ಕೋತಾರೆ, ಇನ್ನು ಮಾತುಕತೆ ಏನೂ ಇರಲ್ಲ. ಹಂಗಾಗಿ ನಾನು ಇವ್ರಿಗೋಸ್ಕರ ಈ ವ್ಲಾಗಲ್ಲಿ ಮಾತಾಡ್ಸೋಣ, ಆ್ಯಡ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಕಾಯ್ಕೊಂಡಿದ್ನ. ನಮ್ಮ ಮನೇಲೂ ಇದೇ ಕತೆ, ನಮ್ಮ ಮನೇಲೂ ಬರಲ್ಲ ವ್ಲಾಗೆಲ್ಲ. ಅದೇನು ನಾಚಿಕೆನೋ ಇಲ್ಲ ಏನು ಕತೆನೇನೋ ಗೊತ್ತಿಲ್ಲ, ಬನ್ನಿ ಅಂದರೂ ಬರಲ್ಲ. ಆಲ್ಮೋಸ್ಟ್ ತುಂಬ ಕಡೆ ನೋಡಿದ್ದೀನಿ, ಎಲ್ಲರೂ ಇದೇ ಡೈಲಾಗ್ ಹೊಡಿತಾರೆ. ಅವ್ರು ಮಾತ್ರ ಪಟಪಟ ಅಂತ ಮಾತಾಡ್ತಾರೆ. ಅವ್ರ ಮನೇಲಿ ಇರ್ತಾರಲ್ಲ ಬೇರೆ ಯಾರಾದರೂ ಅಥವಾ ಹಸ್ಬೆಂಡ್ ಯಾರಾದರೂ ಇದ್ರಂತ ಗ್ಯಾರಂಟಿ ಬರಲ್ಲ. ಒಂದು 80% ಬರೋದೇ ಇಲ್ಲ, ಇನ್ನೊಂದು 20% ಮಾತ್ರ ಆರಾಮಾಗಿ ಚೆನ್ನಾಗಿ ಮಾತಾಡ್ತಾರೆ. ನಮ್ಮ ಮನೇಲೂ ಇದೇ ಕತೆ ಆಗ್ಬಿಟ್ಟೈತೆ ಇವಾಗ. ಮತ್ತು ಇವತ್ತು 22 ಅಲ್ವಾ, ನಮ್ಮ ಪಾಪುದು ಸೆಕೆಂಡ್ ಮಂತ್ ಬರ್ಡೇ ಬಂದೇ ಬಿಡ್ತು ಆಲ್ರೆಡಿ. ಅದು ಹೆಂಗೆ 2 ತಿಂಗಳು ಕಳಿ ಮುಗ್ದೋಯ್ತು ಅಂತಲೇ ಗೊತ್ತಿಲ್ಲ. ಅದನ್ನು ಬೇರೆ ಮಾಡ್ಬೇಕು ಇವಾಗ. ಹೆಂಗಿದ್ರು ಇವಾಗ ದೀಪಾವಳಿ ಹಬ್ಬ ಅಲ್ವಾ, ಸೊ ನಾನು ದೀಪಾವಳಿ ಥೀಮಲ್ಲೇ ಮಾಡಿಬಿಡೋಣ ಅಂದ್ಕೊಂಡು ರೆಡಿ ಮಾಡಿದ್ದೀನಿ. ಮತ್ತು ರೆಡಿ ಮಾಡಿದ್ದೀನಿ ಪಾಪುಗೆ ಔಟ್ಫಿಟ್ ಬಂದು ನನ್ನ ಫ್ರೆಂಡ್ ಬಂದಿದ್ಲು ಅವತ್ತು, ಅದನ್ನು ತೋರಿಸ್ತೀನಿ. ಅವಳು ಸುಮಾರು ಬಟ್ಟೆಗಳನ್ನೆಲ್ಲ ತೊಗೊಂಡು ಬಂದಿದ್ಲು, ಅದರಲ್ಲೊಂದು ಸೆಲೆಕ್ಟ್ ಮಾಡಿ ಇಟ್ಟಿದ್ದೀನಿ. ಅದನ್ನ ನೋಡಿ ಯಾವ ರೀತಿ ಇದೆ.
ಅವಳು ಬಂದಿದ್ದ ದಿನ ನಾನು ವ್ಲಾಗ್ ಮಾಡ್ಕೊಂಡಿರಲಿಲ್ಲ. ಮತ್ತು ಬಂದ್ಬಿಟ್ಟು ನನಗೆ ಕವರ್ ಒಳಗಡೆ ಬಟ್ಟೆಗಳನ್ನೆಲ್ಲ ಹಾಕ್ಬಿಟ್ಟು ಕೊಟ್ಬಿಟ್ಟು ಹೋಗಿದ್ಲ. ನಾನು ಅವಾಗ ತೆಗ್ದಿರಲಿಲ್ಲ. ಅವಳು ಹೋದ್ಮೇಲೆ ತೆಗೆದು ನೋಡ್ತೀನಿ, ಇಷ್ಟೊಂದು ತಗೊಂಡು ಬಂದಿದ್ಲು. ಅದರಲ್ಲಿ ಇದು first one light pink top ಮತ್ತು ಪ್ಯಾಂಟು, ತುಂಬ ಚೆನ್ನಾಗಿದೆ ಅದು. ಇನ್ನು ನೆಕ್ಸ್ಟು ಇದು ಒಂದು ಯೆಲ್ಲೋ ಕಲರ್ದು. ಇವಾಗ ನಾನು ಇವತ್ತು ಇದನ್ನೇ ವೇರ್ ಮಾಡಿಸ್ತೀನಿ ನಮ್ಮ ಪಾಪುಗೆ. ಹಾಗೆ ಬಟ್ಟೆಗಳೆಲ್ಲ ಒಂಥರ ಫುಲ್ಲು ಸ್ಮೂತಾಗಿ ಚೆನ್ನಾಗಿದೆ ತುಂಬ. ಈ ಥರ ವೇರ್ ಮಾಡ್ಸೋಕ್ಕೆ ಚೆಂದ ಈ ರೀತಿ ಇದ್ದರೆ. ಮತ್ತು ಇದೊಂದು ಸಿಮೆಂಟ್ ಕಲರ್ದು, ಇದು ಕೂಡ ಫುಲ್ಲು ಸಾಫ್ಟಾಗೈತೆ. ಈ ರೀತಿ ಇದ್ದರೆ ಮಕ್ಳಿಗೆ ಒಂಥರ ಚುಚ್ಚಲ್ಲ ಮಾಡಲ್ಲ ಏನೂ ಇಲ್ಲ, ಹಾಕೋಕ್ಕೆ ಒಂಥರ ಚೆಂದ ಅನಿಸುತ್ತೆ. ಇನ್ನು ಮತ್ತು ಇದು ಎರಡು ಪ್ಲೈನ್ ಟೀ ಶರ್ಟು, ಎರಡು ಸೇಮ್ ಇದೆ ಮತ್ತು ಕಲರ್ ಚೇಂಜ್ ಅಷ್ಟೇ. ಇನ್ನು ನೆಕ್ಸ್ಟ್ ಒನ್ನು ಇದು ಬ್ಲೂ ಕಲರ್ದು. ಒಂಥರ ನಾನು ಏನಾದರೂ ಜೇಮ್ಸ್ ಥೀಮ್ ಏನಾದರೂ ಮಾಡಿದ್ರೆ ಇದನ್ನ ಹಾಕ್ಬೋದು.
ಗೈಸ್ ನೋಡಿ ಇಲ್ಲಿ ಫುಲ್ಲು ಎಲ್ಲನೂ ನಮ್ಮ ಪಾಪುದು 2 ಮಂತ್ಸ್ ಮಾಡ್ತೀನಿ ಅಂತ ನಾನು ಎಲ್ಲ ಹರ್ಕೊಂಡು ರಂಪಾಟ ಮಾಡ್ಕೊಂಡು ಕೂತಿದ್ದೀನಿ. ಟೈಮ್ ಬೇರೆ ಜಾಸ್ತಿ ಇಲ್ಲ, ಆಲ್ರೆಡಿ 3:30 ಆಗ್ಬಿಟ್ಟೈತೆ. ಅದ್ರಲ್ಲಿ ಬೇರೆ ನಮ್ಮ ಸಿರಿ ಬೇರೆ ಮಧ್ಯ ಮಧ್ಯ ಹಿಂಸೆ ಕೊಡ್ತಾಳೆ. ಚಿಕ್ಕ ಬೇಬಿ ಅಲ್ಲಿ ಮಲಗಿದೆ. ನಾನು ಇದನ್ನ ಬೇಕು ಅಂದ್ರೆ ಸೇವಂತಿಗೆ ಹೂ ಬರುತ್ತಲ್ಲ, ಅದರಲ್ಲೇ ಹ್ಯಾಪಿ ದೀಪಾವಳಿ ಅಂತ ಮಾಡ್ಬಿಡ್ಬೋದು.
ಹ್ಯಾಪಿ ದೀಪಾವಳಿ.
ನಮ್ಮ ಪಾಪು ಕೈಯಲ್ಲೆಲ್ಲ ಹಿಂಗೆ ಅದ್ರ ಎಲ್ಲ ಮುಟ್ಟಿದಾಗ ಆ ಕಡೆ ಈ ಕಡೆ ಆಗ್ಬಿಡುತ್ತೆ ಹೂವು. ಅದಕ್ಕೋಸ್ಕರ ಈ ರೀತಿ ಬರೆದ್ಬಿಟ್ಟು ರೆಡಿ ಮಾಡ್ಬಿಡೋಣ ಅಂತ ಬರಿತಾ ಇದ್ದೀನಿ. ಅದು ಯೆಲ್ಲೋ ಕಲರ್, ನಮ್ಮ ಪಾಪು ಡ್ರೆಸ್ ಯೆಲ್ಲೋ ಕಲರ್, ಅದಕ್ಕೆ ಯೆಲ್ಲೋನೇ ತೊಗೊಬಿಟ್ಟಿದ್ದೀನಿ.
ಹ್ಞೂ.
ಇವಾಗ ಇನ್ನೂ ಒಂದು ಸ್ವಲ್ಪ ಸುಮಾರು ರೆಡಿ ಮಾಡಿದ್ದೀನಿ, ಎಲ್ಲ ಮಾಡ್ಬೇಕು ಇವಾಗ. ಹಂಗೆ ಈ ಕಡೆ ಸೀರೆ ಇದು ಎಲ್ಲ ಜೋಡಿಸಿ ಇಟ್ಕೊಂಡಿದ್ದೀನಿ. ಅಲ್ಲಿಗೆ ರೆಡಿ ಮಾಡೋಕೆ ಹೋದಾಗ ಮತ್ತೆ ಸಿಗ್ತೀನಿ. ಸೊ ಗೈಸ್, ಇವಾಗ ನನಗೆ ಸ್ವಲ್ಪ ಕಟ್ ಮಾಡಿ ಅಷ್ಟೊತ್ತಿಗೆ ನಮ್ಮ ಪಾಪು ಎದ್ಲು. ನಾನು ಈ ಪಾಪುನ ಎತ್ಕೊಂಡಿದ್ದೀನಿ, ಅವರು ಕಟ್ ಮಾಡೋಕೆ ಕೊಟ್ಟಿದ್ದೀನಿ.
ನಾನಂತೂ
ಇದು ನಮ್ಮ ಕೀರ್ತಿ ನನಗೆ ನೆನ್ನೆ ಮೊನ್ನೆನೇ ತಂದು ಕೊಟ್ಬಿಟ್ಟಿದ್ರೆ ಈ ಪೇಪರ್ನೆಲ್ಲ ನಾನು ರೆಡಿ ಮಾಡ್ಕೊಬಿಡ್ತಿದ್ದೆ. ಇವತ್ತು ಇವ್ರಿಗೋಸ್ಕರ ಕಾಯ್ಕೊಂಡು ನಾನು ತರೋದು ಲೇಟ್ ಆಯಿತು. ಸೊ ಇವಾಗ ನಾನು ಕಟ್ ಮಾಡಿ ರೆಡಿ ಮಾಡೋದು ಲೇಟ್ ಆಯಿತು.
ಹ್ಞೂ, ಬಾಯ್.
ಪಟಾಕಿ ಬೇಕು, ಬಾ ತಕೊಂಡು ಹೋಗು, ಬರೋಣ ಮನೆಗೆ.
ನೆನ್ನೆ ಹೊಡ್ದಲ್ಲೋ?
ನೆನ್ನೆ ಹೊಡೆದಿದೆಯಲ್ಲ ಮಗನೇ ಶ್ರಾವಣೂರಲ್ಲಿ? ಅಲ್ಲ, ಇಲ್ಲಿ ನೋಡಿಲಿ, ಶ್ರಾವಣೂರಲ್ಲಿ ಹೊಡೆದಿದೆಯಲ್ಲ ನಿನ್ನೆ.
ಬೇಕು.
ಅಲ್ಲಿ ಒಂದು ಬಾಕ್ಸ್ ತಂದಿದ್ರಾ? ಒಂದು ತೊಗೊಂಡೋಗಿದ್ರಾ?
ಹ್ಞೂ ಹ್ಞೂ.
ಅಲ್ಲಿಗೆ ಎಲ್ಲ ಫುಲ್ ಖಾಲಿ ಮಾಡಿದ್ರಾ?
ಹಾಂ.
ಖಾಲಿ ಆಯ್ತಂತಲ್ಲ ಮಗನೇ.
ಮೂರವೆ.
ಅಲ್ಲ, ಫುಲ್ ಒಂದು ಬಾಕ್ಸ್ ಹೊಡೆದಿದೆಯಲ್ಲ ಇನ್ನೇನಕ್ಕೆ?
ಅಲ್ಲಪ್ಪ, ಊರಲ್ಲಿ ಖಾಲಿ ಆಯ್ತು ತಾನೇ? ಹ್ಞೂ, ಸರಿ.
ಇರಿ, ಇಲ್ಲ ಅಂದರೆ ಇದು ಮಾಡಿ, ಒಂದು ಸ್ವಲ್ಪ ತರೋಗಿ.
ಹ್ಞೂ
ಇಲ್ಲಿ ಇದು ಇಲ್ಲಿ ನೋಡಿ, ಇಲ್ಲಿ ಒಂದು ಸ್ವಲ್ಪ ಇದು ಸುಸ್ರು ಬತ್ತಿ ಹೂಕುಂಡ ಕೃಷ್ಣ ಚಕ್ರ ಹೆಂಗಿದ್ರು ನಾನು ಹೊಡೆದಿಲ್ವಲ್ಲ, ಫೋಟೋಸ್ ವೀಡಿಯೋಸ್ಗಾಗುತ್ತೆ.
ಹ್ಞೂ, ಸರಿ.
ತಗೊಂಡು ಬನ್ನಿ ಒಂದು ಸ್ವಲ್ಪ
ಸರಿ, ತಗೊಬರ್ತೀನಿ.
ನೋಡೋಣ. ಇರು ಮಗನೇ, ಆಮೇಲೆ ಹೋಗಿ ತರುವೆ.
ಬರ್ತೀಯ ನೀನು? ಹಾಂ, ಜೊತೆಗೆ
ಬೇಡ, ಇವಳು ಸುಮ್ಮನೆ ಆಮೇಲೆ ಎಲ್ಲನೂ ಕೇಳ್ತಾಳೆ, ಆಮೇಲೆ ಅಲ್ಲಿರೋದೆಲ್ಲ ಬೇಕು. ಅಯ್ಯೋ ಸರಿ ಆಯಿತು ಇರು, ತಗ್ಸ್ಕೊಳ್ಳುವೆ ಇರು, ಆಯಿತು.
ನಾನು ಒಬ್ಬನೇ ಹೋಗಿ ಬರ್ತೀನಿ ಬಿಡವ. ಸರಿ ಬಿಡು, ಕರ್ಕೊಂಡು ಹೋಗ್ತೀನಿ.
ಹ್ಞೂ ತಂದಾ? ತಗೊಂಬ, ಸ್ಲೀಪರ್ ಬಿಡು. ಯಾವ ಕಡೆ ಹೋಗಿದ್ರಿ?
ಅಲ್ಲೇ ಇದು ಗ್ರೌಂಡು.
ರೇಡಿಯೋ ಮೈದಾನ?
ಹ್ಞೂ. ಇಡನ್ ದೊಡ್ಡ ಪಟಾಕಿಗಳನ್ನ ಕೇಳ್ತಿದ್ಲು.
ಹ್ಞೂ, ಅದು ಬೇರೆ ತಗೊಡಿ. ಸುಮ್ಮನೆ ನೆನ್ನೆ ಎಲ್ಲ ಒಡೆದು ಸುಮ್ಮನೆ ಏನೋ ಎಕ್ಸ್ಟ್ರಾ ಇರಲಿ ಅಂತ ಹೇಳ್ಬಿಟ್ಟು.
ಇಷ್ಟೇ
ಇರು ಮಗನ,
ಇಷ್ಟೇ ತಗೊಂಡಿದ್ದು.
ಸಾಕು ಸಾಕು ಇಷ್ಟೇ. ಏನೋ ನನ್ನ ಖುಷಿಗೆ ಇವಳು ಸ್ವಲ್ಪ ಹೊಡಿಯೋದಕ್ಕೆ. ಹೂಕುಂದ
ರಾಕೆಟ್ ಕಣ.
ರಾಕೆಟ.
ಇದೇನು ಕೃಷ್ಣ ಚಕ್ರ. ಅಯ್ಯೋ ಸಾಕು ಬೇಜಾನು. ನನಗೇನು ಗೊತ್ತಾ ಮೇನ್ ಇಂಪಾರ್ಟೆಂಟ್ ಇದ್ದಿದ್ದು ಇದು, ಈ ಸುಸುರ್ಬತ್ತಿ ಒಂದು ಫೋಟೋಗೆ ಚೆನ್ನಾಗಿ ಬರುತ್ತಲ್ಲ ಇದು, ಮತ್ತೆ ಸದ್ಯಕ್ಕೆ ಹೂಕುಂದ ಅದು ಇಷ್ಟೇ ಇಷ್ಟೇ ಸಾಕು ಸಾಕು.
ಏನು?
ಇವು
ಅಪ್ಪ, ಪಟಾಕಿ, ಬೆಳ್ಳುಳ್ಳಿ ಪಟಾಕಿ.
ಸುಮ್ಮನೆ ಇವಕ್ಕೆಲ್ಲ ಏನು ಸುರ್ಕೊಂಡು ಕೂತ್ಕೊಳ್ಳೋದು.
ಏಳು ಹೊಡೆಯವು ಇವು
ಹಾಂ ಸಾಕು ಸಾಕು,
ಉಪ್ಪುಂಡ.
ಬೆಳ್ಳುಳ್ಳಿ
ಏನು ಸುಮ್ಮನೆ ಅವನೇ ಎಷ್ಟು ತಗೊಳ್ಳೋದು ಸಾಕು.
ಇದು.
ಮಗನೇ ನೆನ್ನೆ ಹೊಡೆದಿರೋ ಸಾಲದ ನಿಂಗೆ ಶ್ರವಣೂರಲ್ಲಿ?
ಆ ದೊಡ್ಡದ.
ವಾ ಹ್ಞೂ
ಐ, ನಂಗೊಂದು.
ನೆನ್ನೆ ಬಾಕ್ಸಲ್ಲಿ ಇದ್ದಿದ್ದು ಚಿಕ್ಕದು ಅನ್ಸುತ್ತಲ್ವಾ?
ಇರೋ ಸಖತ್ ಸಿಕ್ಕದದು.
ಹಾಂ ಇಷ್ಟು ಉದ್ದ ಇರಲಿಲ್ಲ, ಚಿಕ್ಕದು.
ಇರಮ್ಮ, ಆಮೇಲೆ ಹೊಡಿವೇರು ಉದ್ರವಿತ್ತಲ್ಲ.
ಸಾಕು.
ಇದೇನು?
ಇನ್ನ ಟೈಮ್ ಐತೆ, ಇವಾಗ ಬಂದು 4 ಗಂಟೆ ಆಗೈತೆ. ಆಮೇಲೆ ಹೊಡಿಯೋಣ, ಇನ್ನೊಂದು ಸ್ವಲ್ಪ ಕತ್ಲೆ ಆಗಲಿ, ಚೆನ್ನಾಗಿ ಬರುತ್ತೆ ಅವಾಗ. ಎತ್ತಿಟ್ಬಿಡು ಮಗನೇ, ಆಮೇಲೆ ತೆಗೇನ,
ಎಲ್ಲರೇ
ಇರೋ ಇಡ.
ಆಮೇಲೆ ತೆಗೇನಾ, ಎತ್ತಿಟ್ಬಿಡು.
ಇದೊಂದು ಹೊಡೆದು ಬಿಡ್ತದ.
ಯಾವ್ದಾ? ಹ್ಞೂ.
ಸಿರಿ ಏನು ಹೇಳ್ತಾಳು ಗೊತ್ತಾ, ಪಟಾಕಿ ಎಲ್ಲ ತಂದಿದ್ದೀವಲ್ಲ ನಾವು ಚಿಕ್ಕ ಪಾಪುಗೂ ಕೊಟ್ಬಿಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲನೂ ನನಗೆ ಕೊಡಿ ನನಗೆ ಕೊಡಿ, ಅವಳಿಗೇನು ಕೊಡಬೇಡಿ ಅಂತ ಹೇಳ್ತಾವಳೆ. ಏನು ಅವಳು ಚಿಕ್ಕ ಪಾಪು ಗೊತ್ತಿಲ್ಲ ಅವಳಿಗೇನು ಅಂದರೂ ಕೇಳಲ್ಲ, ಎಲ್ಲನೂ ಅವಳೇ ಒಂದು ಕಡೆ ಜೋಡಿಸಿ ಇಟ್ಕೊಂಡ್ಬಿಟ್ಟವಳೆ ನಂದು ಇಷ್ಟು ಅಂತ ಹೇಳ್ಬಿಟ್ಟು. ಮತ್ತು ಇವಾಗ ಅವಳು ಹಂಗೆ ಒಂದು ಸ್ವಲ್ಪ ಅಳ್ತಿದ್ಲು ಅಂತ ಹೇಳ್ಬಿಟ್ಟು ನಮ್ಮಮ್ಮ ಯಾವಾಗಲೂ ದೃಷ್ಟಿ ತೆಗೀತಲ್ಲ ಎಲ್ಲೆಲ್ಲೆಲ್ಲ, ಅದನ್ನೆಲ್ಲ ಚೆನ್ನಾಗಿ ನೋಡ್ಕೊಬಿಟ್ಟವಳೆ, ಅದನ್ನೇ ಬಾಯ್ಪಟ್ಟ ಮಾಡಿಕೊಂಡು ಇವಾಗ ತೆಗಿತಾಳೆ ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾಳೆ ಅಂತ. ಹ್ಞೂ ಮಾಡು ಮಗನೆ.
ಅಮ್ಮನ ಕಣ್ಣು, ಅಪ್ಪನ ಕಣ್ಣು, ನಾನ್ ಕಣ್ಣು, ಅಜ್ಜಿ ಕಣ್ಣು, ತಾತನ ಕಣ್ಣು, ಮುಖ್ಯ ಅಜ್ಜಿ ಕಣ್ಣು, ತಾರಂಟಿ ಕಣ್ಣು, ಕೀರ್ತಿ ಮಾವ ಕಣ್ಣು, ಹಿಂಗಡೆ ಅಜ್ಜಿ ಕಣ್ಣು, ಆಮೇಲೆ ಕೊಕ್ಕೋ ತಾತ ಕಣ್ಣು, ನನ್ ಕಣ್ಣು, ಕೊಟ್ಟಿ ಕಣ್ಣು, ಆಮೇಲೆ ಲೋಕೇಶ್ ತಾತ ಕಣ್ಣು, ಅಪ್ಪನ ಕಣ್ಣು, ಅಷ್ಟೆ.
ಹೇಳಿದ್ಲು ನೋಡಿ, ಇರೋ ಬರೋ ನಮ್ಮ ಫ್ಯಾಮಿಲಿಯವ್ರ ಹೆಸ್ರೆಲ್ಲ ಹೇಳಿದ್ಲು. ಆದರೆ ಇವಾಗ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಅವಳು ಸರಿಗೆ ಹೇಳ್ತಿಲ್ಲ, ಸುಮ್ಮನೆ ಏನು ಇಲ್ದಿದಾಗ ಮಾಡ್ತಾಳೆ ನೋಡಿ. ಯಾವಾಗ ಎಷ್ಟು ಚೆನ್ನಾಗಿ ಹೇಳ್ತಾಳೆ ಅಂದರೆ, ಯಾವಾಗಾರು ಇನ್ನೊಂದು ಸರಿ ಹೇಳ್ತಿರ್ತಾಳಲ್ಲ ಆವಾಗ ಒಂದ್ಸರಿ ಕ್ಯಾಪ್ಚರ್ ಮಾಡಿ ಇಟ್ಕೊತೀನಿ.
ಅಪ್ಪ,
ಗಾಯ್ಸ್, ಇವಾಗ ತುಂಬ ಸಿಂಪಲ್ಲಾಗಿ ತುಂಬ ಚೆನ್ನಾಗೂ ಕಾಣಿಸ್ಬೇಕು ಈ ರೀತಿ ಹೆಂಗೂ ರೆಡಿ ಮಾಡಿ ಇಸ್ತಿದ್ದೀನಿ. ಇವಾಗ ಅವಳನ್ನ ಮಲಗಿಸಿ ಫೋಟೋಸ್ ತೆಗಿಬೇಕು. ಯಾವ ರೀತಿ ಚೆನ್ನಾಗಿ ಕಾಣಿಸ್ತಾ ಇದೆ ಒಂಥರ ಡಾರ್ಕಾಗಿ ನೋಡೋಣ, ಫೋಟೋನು ಕೂಡ ಚೆನ್ನಾಗಿ ಬರುತ್ತೆ. ಬ್ಲೂ ಅಲ್ವಾ, ಆಲ್ಮೋಸ್ಟ್ ಈ ರೀತಿ ಡಾರ್ಕ್ ಆಗಿದ್ರೆ ಫೋಟೋಗೆಲ್ಲ ಚೆನ್ನಾಗೇ ಬರುತ್ತೆ ಅಂತ ಇದನ್ನೇ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ.
ಹಾಗೆ ನಾನು ಇದನ್ನೆಲ್ಲ ರೆಡಿ ಮಾಡೋ ಬರದಲ್ಲಿ 2 ಅಂತ ಬರೆಯೋದನ್ನೇ ಮರ್ತ್ಕೊಬಿಟ್ಟಿದ್ದೀನಿ. ವೀಡಿಯೋಸ್ ಎಲ್ಲ ಮಾಡ್ಕೊಂಬಿಟ್ಟೆ. ಆಮೇಲೆ ಸ್ವಲ್ಪ ಫೋಟೋಸ್ ಎಲ್ಲ ತೆಗೆಯುವಾಗ ಫ್ಲ್ಯಾಶ್ ಆಯಿತು ಅಂತ ಹೇಳ್ಬಿಟ್ಟು ಆಮೇಲೆ ಫೋಟೋಸ್ ತೆಗೆಯುವಾಗ ಮಾತ್ರ ಆ್ಯಡ್ ಮಾಡಿಕೊಂಡೆ. ಇವಾಗ 2 ಅಂತ ಬರದೇ ಇಲ್ಲ ಈ ವಿಡಿಯೋಲಿ.
5 ನಿಮಿಷದ ಕೆಲಸಕ್ಕೆ ಎಲ್ಲ ಮುಗೀತು. ಇವಾಗ ಫೋಟೋಸ್ ತೆಗ್ಸಿ ಜಸ್ಟ್ 5 ನಿಮಿಷ ಎಲ್ಲ ಮುಗ್ದೋಯ್ತು. ಇವಾಗ ಎಲ್ಲ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಮಾಡ್ತಾವಳೆ ನಮ್ಮ ಸಿರಿ. ತೆಗ್ದಿಟ್ಬಿಡು ಮಗ್ನೆ, ಬೇರೆ ಯಾವ್ದಕ್ಕಾರ ಯೂಸ್ ಮಾಡೋಣ. ತೆಗ್ದಾಯ್ತು. ನನಗಂತೂ ಈ ಫೋಟೋಸ್ ತೆಗಿಯೋಷ್ಟೊತ್ತಿಗೆ ಫುಲ್ಲು ಬೆವರೆಲ್ಲ ಬಂದ್ಬಿಡ್ತಾವಳು. ಮಾತಾಡ್ಸ್ಕೊಂಡು ನಗಾಡ್ಸ್ಕೊಂಡು ಫೋಟೋಸ್ ಎಲ್ಲ ವೀಡಿಯೋಸ್ ಎಲ್ಲ ತೆಗಿಯೋಷ್ಟ್ರೊಳಗಡೆ ಬಾ ರಾಮ.
ನಮ್ಮ ಸಿರಿ ದೊಡ್ಡದಾಗಿ ನಂಗೆ ಅದು ಬೇಕು ಇದು ಬೇಕು ಅಂತ ತೆಗ್ಸ್ಕೊಂಡು ಬಂದ್ಲ. ಇವಾಗ ಈ ಕೃಷ್ಣ ಚಕ್ರ ಎಲ್ಲ ಹಸುವಾಗ ಕೆಳಗಡೆ ಇಳಿತಾನೇ ಇಲ್ಲ. ಆ ಸುಸ್ರು ಬತ್ತಿ ಇಟ್ಕೊಂಡ್ರು ಅವಾಗಲೂ ಸಹ ಇಟ್ಕೋತಿಲ್ಲ. ಅದೊಂಚೂರು ಕಿಡಿ ಆರುತ್ತೆ ಅಂತ ಹೇಳ್ಬಿಟ್ಟು ಅದ್ರ ಹತ್ರನೂ ಹೋಗ್ಲಿಲ್ಲ. ಚಿಕ್ಕ ಪಾಪು ಇದ್ದಾಗಲೇ ಪರವಾಗಿಲ್ಲ, ಆರಾಮಾಗಿ ಹಿಡ್ಕೊಂತಿದ್ಲು, ಆಟ ಆಡ್ತಿದ್ಲು, ಕುಣಿತಾ ಇದ್ಲು. ಇವಾಗಲೇ ಸ್ವಲ್ಪ ಎಲ್ಲ ಕಡಿಮೆ ಆಗ್ಬಿಟ್ಟೈತೆ, ಎದ್ರುಕೊಂತಾಳೆ.
ಹೋಯ್ತಾ? ಯಾರ ಮನೆ ಮೇಕಾದ್ರೂ ಬಿದ್ರೆ ಮಗ್ನೆ ನಿಮ್ 3 ಜನನೇ ಇಟ್ಕೊಳ್ಳೋದು.
ಇಷ್ಟೋ ತನಕ ಅದೆಲ್ಲ ಇತ್ತಲ್ಲ, ಅದೊಂಚೂರು ಫೋಟೋಸ್ಗಾದರೂ ಅಟ್ಲೀಸ್ಟ್ ಸುಸುರು ಬತ್ತಿನೆಲ್ಲ ಇಟ್ಕೊ ಅಂತ ಹೇಳಿದ್ರೆ ಕೇಳಲಿಲ್ಲ. ಇವಾಗ ಈ ಬೆಳ್ಳುಳ್ಳಿ ಪಟಾಕಿ ಹೊಡಿತೀನಿ, ಅಮ್ಮ ನೀನು ಹೊಡಿಬಾ ನೀನು ಹೊಡಿಬಾ ಅಂತ ತೋರಿಸ್ತವಳೆ. ಅದನ್ನೆಲ್ಲ ಹೊಡಿಯೋದು ಬಿಟ್ಬಿಟ್ಟು ಈ ಸಣ್ಣ ಸಣ್ಣದು ಹಿಡ್ಕೊಂಡು ಕೂತವಳೆ.
ಪಟ್ಟನ್ಲೇ ಇಲ್ವಲ್ಲ.
ಏನು ಆಗಲ್ಲ, ಹಿಡ್ಕೋ ಹಿಡ್ಕೋ.
ಬೇಡಿ, ಆರುತ್ತೆ ಬೇಡಿ. ನೀವು ಹಿಂಗೆ ಡೌನ್ ಮಾಡಿ, ಅವಾಗ ನಾವು ಕಾಣಿಸ್ತೀವಿ ನೀಟಾಗಿ.
ಹ್ಮ್.
ಇಲ್ಲ, ಆ ಕಡೆ ಹಿಡೀರಿ ಒಂದ್ ಸ್ವಲ್ಪ. ನಾನು ಹಿಂಗೆ ಹಿಡ್ಕೊಂಡು ಹಂಗಿಡೀರಿ, ಹಂಗಿಡೀರಿ ಆ ಕಡೆಗೆ.
ಹಾಂ,
ಹಾಂ, ನನ್ನ ಥರ ಹಿಡೀರಿ ಈ ಥರ. ಇವಾಗ ಮುಖಕ್ಕೆ ಈ ಥರ ಬರಲ್ಲ. ಮೇಲೆ ಕೆಳಗಡೆ ಹೋಗಿ.
ತಗೋಗ್ಲೇ.
ಇವಳು ನೋಡಿ ಚೆನ್ನಾಗಿ ಬಂದೈತೆ, ಬೇಜಾನ್ ಬಂದೈತೆ. ಬಂತ ಚೆನ್ನಾಗಿ?
ಮಾಡಿದ್ದೀನಿ.
ಬೇಜಾನಾಗೋಯ್ತು, ಬೇಜಾನ್. ಇಟ್ಕೊಂಡು
ಹಾಂ ಹಾಂ, ತುರ್ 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 ಅಂತದೆ.
ಹತ್ರ ಬನ್ನಿ, ಇನ್ನ ಮಾತಾಡ್ತೀನಿ.
ಇಲ್ಲಿ ತಗೊಂಡು ಹೋಗ್ಬಿಡಿ ನೀವು.